ಹಲೋ ರಹಸ್ಯ ಪ್ರೇಮಿಗಳೇ, ರಹಸ್ಯ ಮಾಸ್ಕ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಿತ್ರ. ಪ್ರತಿ ಕಥೆಯಿಂದ ಒಂದು ನಿಜ ಇರುತ್ತೆ, ಆ ನಿಜದಿಂದ ಒಂದು ರಹಸ್ಯ ಇರುತ್ತೆ. ಸೊ ನಾವು ಇವತ್ತು ನೋಡೋಕೆ ಹೋಗ್ತಿರೋ ಘಟನೆ ಬಂದು 1997ರಲ್ಲಿ ನಡೆದಂಥ ಸೌಮ್ಯ ಭಟ್ರವರ ಕತೆ. ಕತೆ ಅನ್ನೋದಕ್ಕಿಂತ ಇದೊಂದು ದುರಂತ ಕತೆ. ಹೌದು, ಸೌಮ್ಯ ಭಟ್ ಒಂದು ಬ್ರಾಹ್ಮಿಣ್ಸ್ ಕುಟುಂಬಕ್ಕೆ ಸೇರಿದಂಥ ಹುಡುಗಿ, ಗಣಪತಿ ಭಟ್ರವರ ಮಗಳಾಗಿರ್ತಾಳೆ. ತಾನಾಯ್ತು ಕಾಲೇಜ್ ಆಯ್ತು ಅಂತ ಇದ್ದಂಥ ಹುಡುಗಿ. ಇವರು ಆಗಸ್ಟ್ 7, 1997 ಕಾಲೇಜಿಗೆ ಹೋಗಿರ್ತಾರೆ. ಆದರೆ ವಾಪಸ್ ಮನೆಗೆ ಬಂದಿರಲ್ಲ. ಸಂಜೆ 5, 5:30 ಒಳಗಡೆ ಮನೆಗೆ ಬರುವಂಥ ಸೌಮ್ಯ ಭಟ್ 6:30ಗಾದ್ರೂ ಮನೆಗೆ ಬಂದಿರಲ್ಲ. ಇದ್ರ ಬಗ್ಗೆ ವಿಚಾರಿಸೋಕ್ಕೋಸ್ಕರ ಅವ್ರ ತಂದೆಯವರು ಬಸ್ ಸ್ಟ್ಯಾಂಡಿಗೆ ಹೋಗಿ ಕೇಳ್ತಾರೆ. ಕೇಳಿದಂಥ ಸಂದರ್ಭದಲ್ಲಿ ಅಲ್ಲಿದ್ದ ಕೆಲವು ಸ್ಥಳೀಯರು ಹೇಳ್ತಾರೆ, ಸೌಮ್ಯ ಭಟ್ ಅವರು ಬಸ್ಸಿಂದ ಇಳಿದು ಮನೆಗೆ ಹೋಗಿದ್ನ ನಾವು ನೋಡಿದ್ದೀವಿ. ಹಾಗೆಯೇ ಅವ್ರು ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅವ್ರ ಹಿಂದಿಂದ ಅಶ್ರಫ್ ಅನ್ನೋ ವ್ಯಕ್ತಿ ಕೂಡ ಹೋಗ್ತಾ ಇದ್ದ. ಈ ಅಶ್ರಫ್ ಒಬ್ಬ ಮಿಲಿಟರಿ ಮ್ಯಾನ್ ಆಗಿರ್ತಾನೆ. ಸೊ ಒಂದ್ ತಿಂಗಳು ರಜೆಗಂತ ಮನೆಗೆ ಬಂದಿದ್ದಂಥ ವ್ಯಕ್ತಿ. ಹಾಗೆ ಗಣಪತಿ ಭಟ್ ಅವರು ಅವ್ರ ಮಗಳನ್ನ ಹುಡುಕ್ತಾರೆ. ಹುಡುಕ್ದಂಥ ಸಂದರ್ಭದಲ್ಲಿ ಒಂದು ಸಂಜೆ ಆಗ್ತಾ ಕತ್ಲಾಗ್ತಾ ಬಂದಂಥ ಟೈಮಲ್ಲಿ ಅವ್ರಿಗೆ ಅವ್ರ ಮಗಳು ಸಿಗ್ತಾಳೆ. ಆದ್ರೆ ಜೀವಂತವಾಗಲ್ಲ, ಹೆಣವಾಗಿ. ಈ ಕೇಸ್ ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಫೈಲ್ ಆಗುತ್ತೆ. ಸೊ ಪೊಲೀಸ್ ಅವ್ರು ಬಂದು ಗಣಪತಿ ಭಟ್ ಅವ್ರ ಹತ್ರ ಕೇಳ್ತಾರೆ, ನಿಮ್ಗೆ ಯಾರ ಮೇಲೆ ಏನಾದ್ರು ಅನುಮಾನ ಇದೆಯಾ ಅಂತ. ಆಗ ಗಣಪತಿ ಭಟ್ ಅವರು ತಗೊಳ್ಳೋಂಥ ಹೆಸರು ಬಂದು ಇದೇ ಅಶ್ರಫ್ದಾಗಿರುತ್ತೆ. ಯಾಕಂದ್ರೆ ಅಲ್ಲಿದ್ದಂಥ ಕೆಲವರು ಸ್ಥಳೀಯರು ಕೂಡ ಅಶ್ರಫ್ ಸೌಮ್ಯ ಅವ್ರ ಹಿಂದ್ಗಡೆ ಹೋಗೋದನ್ನ ನೋಡಿರ್ತಾರೆ. ಅದು ಅಲ್ಲದೆ ಈ ಅಶ್ರಫ್ 2 ದಿನದ ಹಿಂದ್ಗಡೆ ಗಣಪತಿ ಭಟ್ ಅವ್ರ ಹತ್ರನೇ ಹೋಗಿ ಸೌಮ್ಯನ ಬಗ್ಗೆ ವಿಚಾರಿಸಿರ್ತಾನೆ. ನಾನು ಸೌಮ್ಯ ಅವರ ಹೈಸ್ಕೂಲ್ ಫ್ರೆಂಡ್ ಅಂತ ಹೇಳ್ಬಿಟ್ಟು. ಹೀಗೆ ಪೊಲೀಸ್ ಅವ್ರು ಬಂದು ಅಶ್ರಫ್ ಅವ್ರ ಮನೆಗೆ ಎನ್ಕ್ವೈರಿಗಂತ ಹೋಗ್ತಾರೆ. ಹೋದಂಥ ಟೈಮಲ್ಲಿ ಅಶ್ರಫ್ ಅವ್ನು ಸ್ನಾನ ಮಾಡಿ ಅವ್ನು ಹಾಕೊಂಡಿದ್ದ ಬಟ್ಟೆನೆಲ್ಲ ತೊಳೆದು ಕ್ಲೀನ್ ಮಾಡಿ ಕೂತಿರ್ತಾನೆ. ಪೊಲೀಸ್ ಅವರು ಒಂದು ಚಿಕ್ಕ ಎನ್ಕ್ವೈರಿ ಇದೆ, ಪೊಲೀಸ್ ಸ್ಟೇಷನ್ಗೆ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅವನ್ನ ಕುಲಂಕುಷವಾಗಿ ಚೆಕ್ ಮಾಡಿದಂಥ ಟೈಮಲ್ಲಿ ಅವನ ಉಗ್ರಲ್ಲಿ ಸ್ವಲ್ಪ ರಕ್ತದ ಕಲೆಗಳಿರುತ್ತೆ. ಆ ಕಲೆಗಳನ್ನ ನೋಡಿದ್ಮೇಲೆ ಪೊಲೀಸವರು ಅವನ್ನ ಪೊಲೀಸ್ ಟ್ರೀಟ್ಮೆಂಟ್ ಕೊಟ್ಟು ವಿಚಾರಣೆ ಮಾಡ್ತಾರೆ. ಆ ವಿಚಾರಣೆ ಟೈಮಲ್ಲಿ ಅಶ್ರಫ್ ಎಲ್ಲ ಸತ್ಯನ ಒಪ್ಕೊಳ್ತಾನೆ. ಹೌದು, ಅವನೇ ಸೌಮ್ಯ ಭಟ್ ಅವ್ರನ್ನ ಸಾಯಿಸಿದ್ದು ಅಂತ. ಅಶ್ರಫಿಗೆ ಸೌಮ್ಯ ಭಟ್ ಅವ್ರ ಮೇಲೆ ಒಂದು ಪ್ರೀತಿ ಇರುತ್ತೆ. ಆದ್ರೆ ಸೌಮ್ಯ ಭಟ್ ಅವರು ಅದನ್ನು ಒಪ್ಕೊಂಡಿರಲ್ಲ. ಹೀಗೆ ಆ ಪ್ರೀತಿ ಅನ್ನೋದು ದ್ವೇಷ ಆಗಿ ತಿರುಗಿರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಆಗಸ್ಟ್ 7 ಸಂಜೆ ಸೌಮ್ಯ ಭಟ್ ಅವರು ಕಾಲೇಜಿಂದ ಮನೆಗೆ ಹೋಗೋ ದಾರಿಲಿ ಅಶ್ರಫ್ ಅವ್ರನ್ನ ಅಡ್ಡ ಕಟ್ಟಿ ಅವ್ರ ಮೇಲೆ ಅತ್ಯಾಚಾರಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಸೌಮ್ಯ ಭಟ್ ಅವರು ಅದಕ್ಕೆ ಒಪ್ಕೊಂಡಿರಲ್ಲ. ಸೌಮ್ಯ ಭಟ್ ಅವರು ಅವನ ಹತ್ರದಿಂದ ತಪ್ಪಿಸ್ಕೊಂಡು ಓಡೋದಕ್ಕೆ ಟ್ರೈ ಮಾಡ್ತಾರೆ. ಇದರಿಂದ ಇನ್ನಷ್ಟು ಸಿಟ್ಕೊಂಡ ಅಶ್ರಫ್ ಏನ್ ಮಾಡ್ತಾನೆ ಅಂತಂದ್ರೆ, ಅವನ ಕೈಯಲ್ಲಿದ್ದ ಚಾಕುವಿಂದ ಸೌಮ್ಯ ಭಟ್ ಅವ್ರನ್ನ 17 ಸಾರಿ ಚುಚ್ಚಿ ಚುಚ್ಚಿ ಸಾಯಿಸ್ತಾನೆ.
ಈ ಘಟನೆ ಮಂಗಳೂರನ್ನ ಫುಲ್ಲಾಗಿ ನಡುಗಿಸಿರುತ್ತೆ. ಸೌಮ್ಯ ಅವರ ಹೆಸರಲ್ಲಿ ಸಾಕಷ್ಟು ಪ್ರತಿಭಟನೆಗಳಿರ್ಬೋದು, ಸ್ಟ್ರೈಕ್ಗಳು ನಡೀತಾನೆ ಇರುತ್ತೆ. ಹೀಗಿರುವಾಗ ಪೊಲೀಸವರು ಅಶ್ರಫ್ ಮನೆಗೆ ಹೋಗಿ ಎನ್ಕ್ವೈರಿ ಮಾಡಿದ್ರೆ ಇನ್ನಷ್ಟು ಏನಾದರೂ ಕ್ಲೂ ಸಿಗ್ಬೋದು ಏನೋ ಅಂತ ಅನ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಒಂದು 5 ಜನ ಹುಡುಗರ ಗುಂಪು ಅಶ್ರಫ್ ಮನೆ ಸುತ್ತಾನೆ ಸುತ್ತಿರ್ತಾರೆ. ಅದು ಕೈಯಲ್ಲಿ ಪೆಟ್ರೋಲ್ ಇಟ್ಕೊಂಡು. ಪೊಲೀಸವ್ರಿಗೆ ಕನ್ಫರ್ಮ್ ಆಗುತ್ತೆ ಇವ್ರು ಅಶ್ರಫ್ ಮನೆ ಮೇಲೆ ಬೆಂಕಿ ಹಾಕಕ್ ಬಂದಿರ್ತಾರೆ ಅಂತ. ಆದ್ರೆ ಆ ಟೈಮಲ್ಲಿ ಅಶ್ರಫ್ ಮನೇಲಿ ಅಶ್ರಫ್ ತಾಯಿ ಮತ್ತೆ ಅವ್ರ ಸಹೋದರಿ ಎಲ್ಲ ಇರ್ತಾರೆ. ಹಾಗಾಗಿ ಪೊಲೀಸವರು ಆ ಹುಡುಗರನ್ನ ಬೈದು ಮನೆಗೆ ಕಳಿಸ್ತಾರೆ. ಮತ್ತೆ ಅವತ್ತು ರಾತ್ರಿ ಪೊಲೀಸವರು ಅಶ್ರಫ್ ಮನೆಗೆ ಪ್ರೊಟೆಕ್ಷನ್ ನೀಡ್ತಾರೆ. ನೆಕ್ಸ್ಟ್ ಡೇ ಅವರ ಅಮ್ಮನ್ ಮತ್ತೆ ಸಹೋದರಿಯನ್ನ ಬೇರೆ ಕಡೆ ಶಿಫ್ಟ್ ಮಾಡಿಸ್ತಾರೆ. ಹೀಗೆ ಈ ಕೇಸ್ ಕೋರ್ಟಲ್ಲಿ ನಡೀತಾನೆ ಇರುತ್ತೆ. ಇದಾಗಿ ಒಂದು 3-4 ತಿಂಗಳಾಗಿರುತ್ತೆ ಅಷ್ಟೇ. ಅಶ್ರಫ್ಗೆ ಜೈಲಲ್ಲಿ ಒಂದು 4 ಜನ ಫ್ರೆಂಡ್ಸ್ ಸಿಗ್ತಾರೆ. ಅಂದ್ರೆ ಜೈಲಲ್ಲಿದ್ದಾರೆ ಅಂದ್ರೆ ಅವರು ಕಳ್ಳರಾಗಿರ್ತಾರೆ. ಸೊ ಆ 4 ಜನ ಸೇರ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಜೈಲಿಂದ ತಪ್ಪಿಸ್ಕೊಂಡು ಓಡೋಗ್ತಾರೆ. ಓಡೋದು ಇವ್ರ ಹತ್ರ ದುಡ್ಡಿರಲ್ಲ, ಏನೂ ಇರಲ್ಲ. ಏನ್ ಬೇಕಿದ್ರು ತಡ್ಕೋಬಹುದು, ಆದ್ರೆ ಹೊಟ್ಟೆ ಹಸುನ ತಡ್ಕೊಳ್ಳೋದು ತುಂಬಾ ಕಷ್ಟ. ಸೊ ಇವ್ರು ಏನ್ ಮಾಡ್ತಾರೆ, ಹಾಗೆ ನೋಡ್ತಿದ್ದಂಥ ಟೈಮಲ್ಲಿ ಅದು ಬಂದು ಒಂದು ನವೆಂಬರ್ ಡಿಸೆಂಬರ್ ಟೈಮ್ ಆಗಿರುತ್ತೆ. ಸೊ ಒಂದ್ ಕಡೆ ನೋಡ್ತಾರೆ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕ್ದಂಥ ಜನ ಇರುಮುಡಿ ಕಟ್ತಿರುವಂತ ಟೈಮ್ ಅದು. ಅಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ. ಮಧ್ಯಾಹ್ನದ ಊಟನ ಅಲ್ಲೇ ಮಾಡ್ಕೋತಾರೆ ಅವರು. ಹೀಗೆ ಹೋಗ್ತಿದ್ದಂಥ ಟೈಮಲ್ಲಿ ಆ 4 ಜನರಲ್ಲಿ ಒಬ್ಬ ಲಕ್ಷ್ಮಣ್ ಅಂತ ಇರ್ತಾನೆ. ಅವನೊಬ್ಬ ಕಾರಲ್ಲಿರೋ ಐಟಮ್ಸ್ನ ಕದಿಯೋದ್ರಲ್ಲಿ ತುಂಬಾನೇ ಎಕ್ಸ್ಪರ್ಟ್. ಅವನೇನ್ ಮಾಡ್ತಾನೆ ಅಂದ್ರೆ ಅಲ್ಲೇ ಇದ್ದಂಥ ಒಂದು ಕಾರಿಂದ ಸ್ಟೀರಿಯೋನ ಕದೀತಾನೆ. ಕದ್ದಿವ್ರು ಹೀಗೆ ನಡ್ಕೊಂಡು ಹೋಗ್ತಾರೆ. ಹೋಗಿ ಮಾರ್ನಮಿ ಕಟ್ಟೆ ಹತ್ರ ಒಂದು ಹೋಟೆಲ್ ಹತ್ರ ಹೋಗ್ತಾರೆ. ನೈಟ್ ಆಗಿರುತ್ತೆ. ನೈಟ್ ಇನ್ನು ಊಟಕ್ಕೆ ಮಾಡ್ಬೇಕಲ್ವ ಏನಾದ್ರು. ಸೊ ಈ ಲಕ್ಷ್ಮಣ್ ಏನ್ ಮಾಡ್ತಾನೆ, ಹೋಟೆಲ್ ಒಳಗೆ ಹೋಗಿ ಆ ಸ್ಟೀರಿಯೋ ಬಗ್ಗೆ ಮಾತಾಡಕ್ ಹೋಗ್ತಾನೆ. ಆ 3 ಜನ ಹೊರಗಡೆನೆ ನಿಂತಿರ್ತಾರೆ. ಅಲ್ಲಿ ಹೋಗಿ ಓನರ್ ಹತ್ರ ಕೇಳ್ತಾನೆ, ನಮ್ಮ ಹತ್ರ ಒಂದು ಸ್ಟೀರಿಯೋ ಇದೆ, ಅದನ್ನ ಇಸ್ಕೊಂಡು ನಮಗೆ ಊಟಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಬೋದಾ ಅಂತ. ಸ್ಟೀರಿಯೋ ತಗೊಂಡ್ಬಂದಿದ್ದಾನೆ ಅಂದ ತಕ್ಷಣ ಓನರಿಗೆ ಫ್ಲಾಶ್ ಆಗುತ್ತೆ, ಇವ್ನು ಯಾವನೋ ಕಳ್ಳನೇ ಇರ್ಬೇಕು, ಅಲ್ಲದೆ ನಾರ್ಮಲ್ ಆಗಿ ಯಾರು ತರಲ್ಲ ಅಂತ. ಅಲ್ಲೇ ಅದೇ ಟೈಮಿಗೆ ಅಲೆಕ್ಸ್ ಅನ್ನೋ ವಿಟ್ಲ ಸ್ಟೇಷನ್ನ ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ ಬಂದಿರ್ತಾರೆ. ಆದ್ರೆ ಓನರ್ ಅವ್ರನ್ನ ಪೊಲೀಸ್ ಅಂತ ತೋರ್ಸ್ಕೊಳ್ದೆ ನಾರ್ಮಲ್ ಒಬ್ರು ಕಸ್ಟಮರ್ ಅನ್ನೋ ತರ ಮಾತಾಡಿಸ್ತಾರೆ. ನೋಡಿ ಸರ್, ಅವ್ರ ಹತ್ರ ಏನೋ ಸ್ಟೀರಿಯೋ ಇದೆ ಅಂತ, ನಿಮ್ಗೆ ಏನಾದ್ರು ಬೇಕಿದ್ರೆ ಇಸ್ಕೊಳ್ಳಿ ಅಂತ. ಆಗ ಅಲೆಕ್ಸ್ ಅವರು ಲಕ್ಷ್ಮಣ್ ಹತ್ರ ಬಂದು ಮಾತಾಡಿಸ್ತಾರೆ, ಯಾರಪ್ಪ ನೀನು, ಎಲ್ಲಿಂದ ತಂದಿದ್ಯಾ, ಎಷ್ಟ್ ಜನ ಇದ್ದೀರಾ ನೀವು ಅಂತ. ಆಗ ಲಕ್ಷ್ಮಣ್ ಹೇಳ್ತಾನೆ, ನಾನು ಇಲ್ಲಿದ್ದೀನಿ ಸರ್, ನನ್ನ 3 ಜನ ಫ್ರೆಂಡ್ಸ್ ಹೊರಗಡೆ ಇದ್ದಾರೆ ಅಂತ. ಆಗ ಅಲೆಕ್ಸ್ ಹೇಳ್ತಾರೆ, ಅವ್ರನ್ನ ಕರಿ ಅಂತ. ಯಾಕಂದ್ರೆ ಅಲೆಕ್ಸ್ ಅವ್ರಿಗೆ ಆಲ್ರೆಡಿ ಫ್ಲಾಶ್ ಆಗಿರುತ್ತೆ, ಇವ್ರು 4 ಜನ ಅಂದ್ರೆ ಅಲ್ಲಿ ಜೈಲಿಂದನೂ 4 ಜನ ತಪ್ಪಿಸ್ಕೊಂಡಿದ್ದಾರೆ, ಅವರೇ ಯಾಕಿರ್ಬಾರ್ದು ಇವರು ಅಂತ. ಹಾಗೆ ಕರಿಯೋಕ್ ಹೋದಂಥ ಟೈಮಲ್ಲಿ ಅವ್ರ 3 ಜನಕ್ಕೆ ಡೌಟ್ ಬಂದು ಓಡೋಗ್ಬಿಡ್ತಾರೆ. ಆದ್ರೆ ಲಕ್ಷ್ಮಣ್ ಪೊಲೀಸ್ ಕೈಗೆ ಸಿಕ್ಕಾಕೊಳ್ತಾನೆ. ಹಾಗೆ ಈ ನ್ಯೂಸ್ ಆ ಫುಲ್ ಊರಲ್ಲಿ ಸ್ಪ್ರೆಡ್ ಆಗುತ್ತೆ. ಆ ಜಾಗದಲ್ಲಿ ಮಿಲಿಟರಿ ಅಶ್ರಫ್ ಇದ್ದಾನೆ ಅನ್ನೋದು ಜನಕ್ಕೆ ಗೊತ್ತಾದ ತಕ್ಷಣ, ಅಂದ್ರೆ ಈ ಸೌಮ್ಯ ಭಟ್ ಕೊಲೆ ನಡೆದು ತುಂಬಾ ಟೈಮ್ ಏನಾಗಿರಲ್ಲ, ಒಂದ್ 3-4 ತಿಂಗಳಷ್ಟೇ ಆಗಿರುತ್ತೆ. ಇನ್ನು ಅಶ್ರಫ್ ಮೇಲೆ ಜನರಿಗೆ ಬೇಕಾದಷ್ಟು ಸಿಟ್ಟಿರುತ್ತೆ. ಸೊ ಅವರೆಲ್ಲ ಮನೇಲಿರೋ ಬೈಕು, ಆಟೋ ಎಲ್ಲ ಇಟ್ಕೊಂಡು ಅಶ್ರಫ್ನ ಹುಡ್ಕಕ್ ಶುರು ಮಾಡ್ತಾರೆ. ಈ 3 ಜನರಲ್ಲಿ ಇಬ್ರು ಸಿಕ್ಬಿಡ್ತಾರೆ, ಅಶ್ರಫ್ ಮತ್ತೆ ಇನ್ನೊಬ್ಬ ಕಳ್ಳ. ಆದ್ರೆ ಅದ್ರಲ್ಲಿದ್ದಂಥ ವಿಠಲ ಅನ್ನೋ ವ್ಯಕ್ತಿ ಸಿಕ್ಬೀಳಲ್ಲ. ಅಶ್ರಫ್ನ ಕರ್ಕೊಂಬಂದ್ ಮತ್ತೆ ಜೈಲಿಗೆ ಹಾಕ್ತಾರೆ.
ಆದ್ರೆ ಈ ಸಲ ಅಶ್ರಫಿಗೆ ಒಂದು ಹೊಸ ಫ್ರೆಂಡ್ ಸಿಗ್ತಾನೆ ಜೈಲಲ್ಲಿ, ಅವನೇ ಭಾಸ್ಕರ್ ನಾಯರ್ ಅಂತ. ಈ ಭಾಸ್ಕರ್ ನಾಯರ್ ಮೇಲೆ ಪೊಲೀಸವರು ಬರೋಬ್ಬರಿ 108 ಕೇಸ್ಗಳನ್ನ ರಿಜಿಸ್ಟರ್ ಮಾಡಿರ್ತಾರೆ. ಇವನೊಬ್ಬ ಕೋಟ ನೋಟ್ ಪ್ರಿಂಟ್ ಮಾಡುವಂತ ವ್ಯಕ್ತಿ. ಇವನ ಹತ್ರ ಬೇಕಾದಷ್ಟು ದುಡ್ಡಿರುತ್ತೆ. ಎಷ್ಟು ದುಡ್ಡು ಅಂದ್ರೆ ಪೊಲೀಸವ್ರನ್ನೇ ಅವನವನ ಕೈಯಲ್ಲಿ ಇಟ್ಕೊಂಡಿರ್ತಾನೆ. ಸೊ 10 ವರ್ಷದ ಹಿಂದೆ ಚಿಕ್ಕಮಂಗ್ಳೂರು ಜೈಲಿಂದ ತಪ್ಪಿಸ್ಕೊಂಡು ಹೋದ ಭಾಸ್ಕರ್ ನಾಯರ್ 10 ವರ್ಷ ಆದ್ಮೇಲೆ ಮಂಗಳೂರಲ್ಲಿ ಸಿಕ್ಬಿದ್ದಿರ್ತಾನೆ. ಪೊಲೀಸವ್ರನ್ನ ಇವನು ಯಾವ ರೀತಿ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾನೆ ಅಂದ್ರೆ, ಮಂಗಳೂರಿಂದ ಕಾರ್ಕಳ ಬಂದು ಬರೋಬ್ಬರಿ 50 ಕಿಲೋಮೀಟರ್ ದೂರ ಇರುತ್ತೆ. ಆದ್ರೂ ಅಲ್ಲಿ ನಂದೊಂದು ಸೈಟ್ ಇದೆ, ಅದನ್ನ ಮಾರಕ್ ನೀವು ನನಗೆ ಹೆಲ್ಪ್ ಮಾಡಿದ್ರೆ, ಕರ್ಕೊಂಡೋಗಿ ಬರೋದು ಮಾಡಿದ್ರೆ ನಾನು ನಿಮ್ಗೆ ಅದ್ರಲ್ಲಿ ಒಂದು ಶೇರ್ ಕೊಡ್ತೀನಿ ಅಂದಿದ್ದಕ್ಕೆ ಜೈಲಲ್ಲಿದ್ದಂಥ ಭಾಸ್ಕರ್ ನಾಯರ್ನ ಪೊಲೀಸವರು ಅವ್ರ ಪ್ರೈವೇಟ್ ವೆಹಿಕಲಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬಂದಿರ್ತಾರೆ. ಹೀಗೆ ಬೇಕಾದಷ್ಟು ದುಡ್ಡಿರುವಂಥ ಭಾಸ್ಕರ್ ನಾಯರ್, ಆಲ್ರೆಡಿ ಜೈಲಿಂದ ತಪ್ಪಿಸ್ಕೊಂಡು ಹೋಗಿ ಅನುಭವ ಇರುವಂಥ ಅಶ್ರಫ್, ಇವರಿಬ್ರು ಸೇರ್ಕೊಂಡು ಒಂದಿನ ಜೈಲಿಂದ ತಪ್ಪಿಸ್ಕೊಂಡು ಹೋಗ್ತಾರೆ. ಸೊ ಈ ಇನ್ಸಿಡೆಂಟ್ ನಡೆದು ಆಲ್ಮೋಸ್ಟ್ 28 ಇಯರ್ಸ್ ಆಗ್ತಾ ಬಂದಿದೆ. ಆದ್ರೂ ಕೂಡ ಇವರಿಬ್ರ ಬಗ್ಗೆ ಯಾವುದೇ ಸುಳಿವು ಸಿಕ್ಕಿರಲ್ಲ. ಪೊಲೀಸವರು ಸಾಕಷ್ಟು ವಾಂಟೆಡ್ ಪೋಸ್ಟರ್ಗಳನ್ನ ಹಾಕ್ತಾರೆ, ಸಾಕಷ್ಟು ರಿವಾರ್ಡ್ಗಳನ್ನ ಕೂಡ ಅನೌನ್ಸ್ ಮಾಡ್ತಾರೆ. ಆದ್ರೂ ಅವರಿಬ್ರು ಸಿಕ್ಬಿದ್ದಿಲ್ಲ. ಇವಾಗ ಆ ಭಾಸ್ಕರ್ ನಾಯರ್ ಮತ್ತೆ ಈ ಅಶ್ರಫ್ ನಮ್ಮ ಮಧ್ಯೆನೇ ಬದುಕ್ತಿರ್ಬೋದು, ನಮ್ಗೆ ಗೊತ್ತಿಲ್ಲ ಅಷ್ಟೇ. ಸೊ ಇದು ಸೌಮ್ಯ ಭಟ್ ಅವರ ದುರಂತ ಕತೆ. ಇದನ್ನ ಕೇಳಿದ್ಮೇಲೆ ನಿಮ್ಗೆ ಏನನ್ನಿಸ್ತು? ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇನ್ನಷ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಬೆಳೆಯೋದಕ್ಕೆ ಕೂಡ ಹೆಲ್ಪ್ ಮಾಡಿ ಅಂತ ಹೇಳ್ತಾ, thank you so much. Love you all. Take care. Bye.